ಹಾ ನಮಸ್ಕಾರ. ನಿನ್ನೆ ಈ ಶಾಲು ಕೊಟ್ಟಿದ್ದು ಕೂಡ ರೈತರೇ ಪಾಪ. I think Hukkeri ರೈತರು ಈ ಶಾಲನ್ನ ಕೊಟ್ಟರು. ಕಮಿಂಗ್ ಸ್ಟ್ರೇಟ್ ಟು ಕಬ್ಬು ಬೆಳೆಗಾರರ ವಿಚಾರವಾಗಿ, ನಿನ್ನೆ ಬೆಳಗಾಂಗೆ ಹೋಗಿದ್ದೆ. ರೈತರು ಅಲ್ಲಿ ಹೋರಾಟಕ್ಕೆ ಹೋದಾಗ ಈ ಶಾಲನ್ನ ಕೊಟ್ಟರು. ಹಾಗಾಗಿ ನಾವು ಕೂಡ ರೈತರೇ, ನಮ್ದು ನಾವು ಜಮೀನ್ದಾರರೇ. ಹಂಗಾಗಿ ಯಾಕೋ ಮೊದಲನೇ ಬಾರಿಗೆ ಈ ಶಾಲು ಹಾಕಿದ್ ನಾನು. ರೈತರಾಗಿದ್ರು ಕೂಡ ನಾನು ಹಸು ಶಾಲು ಹಾಕಿರ್ಲಿಲ್ಲ. ಬಟ್ ನಿನ್ನೆ ಅಲ್ಲಿ ಹೋರಾಟಕ್ಕೆ ಹೋದಾಗ ರೈತರು ಕೊಟ್ರು. ಒಂಬತ್ತು ದಿವಸದಿಂದ ರೈತರನ್ನ ಅಲ್ಲಿ ಒಣಗಾಕಿದ್ರು. ನಿನ್ನೆ ಇದ್ದಕ್ಕಿದ್ದಂಗೆ ಸರ್ಕಾರ ಒಂದು ತೀರ್ಮಾನಕ್ಕೆ ಬಂದಿದೆ. ಯಾಕೆ ಬಂತು ನನ್ಗಂತೂ ಗೊತ್ತಿಲ್ಲ. ನಾನು ನಿನ್ನೆ ಸಂಜೆ ನಾಲ್ಕೂವರೆಗೆ ಆ, ಹುಕ್ಕೇರಿ ನಾಲ್ಕು ಪಾಯಿಂಟ್ಗೆ ಹೋಗಿದ್ದೆ. ರೈತರು ಹೋರಾಟ ಮಾಡ್ತಾರ ಅಂತ ಒಂದು ನಾಲ್ಕು ಪಾಯಿಂಟ್ ಅನ್ನ ನಾನು ಹೋಗಿ ಬೇ ರೈತರನ್ನ ಭೇಟಿ ಮಾಡಿದೆ. ನಾಲ್ಕೂವರೆಗೆ ಫಸ್ಟ್ ಭೇಟಿ ಆಗಿದ್ದು, I think ಆ ನಾಲ್ಕೂವರೆ ಭೇಟಿ ಆಗಿದ್ದು ನ್ಯಾಷನಲ್ ಹೈವೇ ಹತ್ರ, ಬೆಳಗಾಮಿಂದ ಒಂದು ಎಂಬತ್ತು ಕಿಲೋಮೀಟರ್ ದೂರದಲ್ಲಿ ನ್ಯಾಷನಲ್ ಹೈವೇನಲ್ಲಿ ಮಾಡ್ತಾ ಇದ್ರು. ಅಲ್ಲಿ ನಾನು ಹೋಗೋಷ್ಟೊತ್ತಿಗೆ ಆಲ್ರೆಡಿ ಪೊಲೀಸವರು ರೈತರಿಗೆ ಏನೋ ಹೊಡೆದಿದ್ರು ಅಂತ ನಾನು ಕೇಳ್ಪಟ್ಟೆ. ಏನಕ್ಕೆ ಅಂತ ನನ್ಗೆ ಗೊತ್ತಿಲ್ಲ. ಬಟ್ ರೈತರ ಮೇಲೆ ಲಾಠಿ ಪ್ರಹಾರ ಮಾಡಿದಂತ ಇವರು ರೈತರು ಲಾಠಿ ಪ್ರಹಾರ ಮಾಡಿದಂತೆ ಏನಕ್ಕೆ ಅಂತ ನನಗೆ ಗೊತ್ತಿಲ್ಲ. ಕೇಳಕ್ ಹೋದಾಗ ಸುಮ್ಮನೆ ಹೊಡೆದ್ರು ಅಂತ ರೈತ ಹೇಳಿದ್ರು. ಅಲ್ಲ, ಯಾ ಪ್ರೊಟೆಸ್ಟ್ ಮಾಡ್ತಾರಂತ ರೈತರನ್ನ ನೀವು ಸಮಾಧಾನ ಪಡಿಸ್ಬೇಕಾ, ಲಾಠಿ ತಗೊಂಡು ಹೊಡಿಬೇಕಾ? ಒಂದು ಪ್ರಶ್ನೆ. ಏನೇ ನಾನು ಹೋಗೋಷ್ಟೊತ್ಕ ಅದೆಲ್ಲ ಯಾವುದು ಇರ್ಲಿಲ್ಲ. ಆ ಒಂದು ಮೂರು ಪಾಯಿಂಟ್ ನ ನೋಡ್ಕೊಂಡು ಸಂಜೆ ಎಂಟು ಗಂಟೆ ಅಷ್ಟೊತ್ತಿಗೆ ಒಂದು, I think ನನ್ನ ಹೆಸರು ಮರ್ತೋಗ್ಬಿಟ್ಟೆ, ಆ ಆ ಪಾಯಿಂಟ್ ಹೋಗೋಷ್ಟೊತ್ತಿಗೆ ಒಂದು ಅಲ್ಲೊಂದು ಒಂದೂವರೆ ಎರಡು ಲಕ್ಷ ಜನ ಅಲ್ಲಿ ರೈತರು ಪ್ರೊಟೆಸ್ಟ್ ಮಾಡ್ತಾ ಇದ್ರು. ಆ ನೆನೆ ಗುಡ್ ಮಾರ್ನಿಂಗ್ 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 ನೆನೆ ರೈತರು ನೆನೆ ಸಿದ್ದರಾಮಯ್ಯ ಸರ್ಕಾರ ಮೂರ್ ಸಾವಿರದ ಮುನ್ನೂರು ರೂಪಾಯಿನ ನಿಗದಿಪಡಿಸಿದೆ ಆಮೇಲೆ ಕೇಂದ್ರ ಸರ್ಕಾರ ಹತ್ರ ಅಂತ ಕೇಳ್ತೆ. ನನ್ ನಾನು ನಾನು ಸಿದ್ದರಾಮಯ್ಯನವ್ರ ಹತ್ರ ರೈತರಿಗೆ ಇಬ್ಬರಿಗೆ ಹೇಳೋದೇನು ಅಂತಂದ್ರೆ, ಪ್ರತಿ ವರ್ಷ ನೀವು ಬೀದಿನಲ್ಲಿ ಕೂತ್ಕೊಂಡು ನಮಗೆ ರೇಟ್ ಕೊಡಿ ಅಂತ ಕೇಳೋದು ಎಷ್ಟು ಮಟ್ಟಿಗೆ ಸರಿ? ಇದಕ್ಕೊಂದು ಮೆಕ್ಯಾನಿಸಮ್, ಇದಕ್ಕೊಂದು ರೀತಿ ಮಾಡಬೇಕು. ಅದಕ್ಕೆ ಮುಂಚೆ ನಾನು ಬಸವನಗೌಡ ಪಾಟೀಲ್ ಯತ್ನಾಳ್ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಯಾಕಂದ್ರೆ ಆತ ಕೂಡ ಆ, ಈ ಶುಗರ್ ಫ್ಯಾಕ್ಟರಿ ಓನರು. ಕರ್ನಾಟಕದಲ್ಲಿ ಎಂಬತ್ತೊಂದು ಅಂತ ಒಬ್ಬರು ಹೇಳ್ತಾರೆ, ನೂರ ಇಪ್ಪತ್ತೈದು ಅಂತ ಹೇಳ್ತಾರೆ. ಅಂದಾಜು ಒಂದು ನೂರ್ ಅಂತ ಇಟ್ಕೊಳೋಣ. ಆ, ಈ ನೂರ ಇಪ್ಪತ್ತೈದು ಅಂತ ಒಂದು ಆಡಿಟ್ ಹೇಳುತ್ತೆ. ಆ, ಈ ನೂರ ಇಪ್ಪತ್ತೈದು ಶುಗರ್ ಫ್ಯಾಕ್ಟರಿಗಳಲ್ಲಿ ಯತ್ನಾಳ್ ಕೂಡ ಒಂದು ಯತ್ನಾಳ್ ಒಂದು ಡೈಲಾಗ್ ಕೊಡ್ತಾರೆ. ಏನಂತಂದ್ರೆ, ಆ ರೈತರಿಗೆ ಮೂರ್ ಸಾವಿರದ ಐನೂರು ಕೊಟ್ರೆ ನಮಗೆ ಸಾವಿರದ ನಾನ್ನೂರು ರೂಪಾಯಿ ಲಾಸ್ ಆಗುತ್ತೆ.
ನಾನು ಸರ್ಕಾರಕ್ಕೆ, ಸಿದ್ದರಾಮಯ್ಯನವ್ರ ಸರ್ಕಾರಕ್ಕೆ ಕೇಳೋದೇನು ಅಂತಂದ್ರೆ, ಒಂದ್ ಕೆಲಸ ಮಾಡಿ, ಈಗ ಲಾಸ್ ಆಗ್ತಾ ಇದೆಯಲ್ಲ, ಈ ಲಾಸ್ ಆಗ್ತಾ ಇರುವ ಎಲ್ಲಾ ಎಲ್ಲ ಈ ಎಲ್ಲಾ ಲಾಸ್ ಆಗ್ತಾ ಇರುವಂತ ಫ್ಯಾಕ್ಟ್ರಿಗಳ ಓನರ್ಗಳು ರಾಜಕಾರಣಿಗಳು, ಲಕ್ಷ್ಮೀ ಹೆಬ್ಬಾಳ್ಕರ್ರು, ಶಿವಾನಂದ, ಆ ಏನೋ ಈಶ್ವರ್ ಖಂಡ್ರೆ, ಯತ್ನಾಳ್, ಸತೀಶ್ ಜಾರಕಿಹೊಳಿ, ಲಕ್ಷ್ಮೀ ಹೆಬ್ಬಾಳ್ಕರ್, ಎಲ್ಲ ಶ್ರೀಮಂತ ಎಂ ಎಲ್ ಎ ಮಿನಿಸ್ಟರ್ಗಳು. ಐವತ್ತೊಂದು ನಲವತ್ತೈದು ಪರ್ಸೆಂಟ್ ಕಾಂಗ್ರೆಸ್ ಅವ್ರದ್ದಿದೆ, ನಲವತ್ತೊಂದು ನಲವತ್ ನಲವತ್ತೈದು ಪರ್ಸೆಂಟ್ ಬಿಜೆಪಿ ಅವ್ರದ್ದಿದೆ. ಬಿಜೆಪಿ ಅವ್ರದ್ದು ಈಕ್ವಲ್ ಕಾಂಗ್ರೆಸ್ ಎಷ್ಟಿದೆಯಾ ಏನೋ ಹುಡುಗಲ್ ಏನೋ ಫ್ಯಾಕ್ಟ್ರಿ, ಶುಗರ್ ಫ್ಯಾಕ್ಟ್ರಿ, ಬಿ ಏನೋ ಇವ್ರದ್ದು ಏನೋ ಬಿಜೆಪಿ ಅವ್ರದ್ದು ಅಷ್ಟೇ ಇದೆ. ಜೆ ಡಿ ಎಸ್ ಅವ್ರದ್ದು, ಜೆ ಡಿ ಎಸ್ ಅವ್ರು ನಾವ್ ಯಾರಿಗೆ ಅಂತ ಕಮ್ಮಿ ಇಲ್ಲ ಅಂತೇಳಿ ಅವ್ರದ್ದು ಒಂದು ನಾಲ್ಕೈದು ಜೆ ಡಿ ಎಸ್ ಅವ್ರದ್ದಿದೆ. ಸರ್ಕಾರಕ್ಕೆ ಸರ್ಕಾರ ಸರ್ಕಾರಕ್ಕೆ ಏನೋ ಫ್ಯಾಕ್ಟರಿ ಓನರ್ಗಳು, so called M L A minister, M P, BJP ಮುಖಂಡರು, BJP M P M L A, Congress M P M L A and J D S M P M L A ಮುಖಂಡರುಗಳು ಏನ್ ಹೇಳ್ತಾ ಇದಾರೆ ಅಂತಂದ್ರೆ, ನಾವು ಮೂರ್ ಸಾವಿರದ ಐನೂರು ರೂಪಾಯಿ ಕೊಟ್ರೆ ಸಾವಿರದ ನಾನ್ನೂರು ರೂಪಾಯಿ ಲಾಸ್ ಆಗುತ್ತೆ ಅಂತ ಯತ್ನಾಳ್ ಇದಾರೆ. ಇನ್ಕ್ಲೂಡಿಂಗ್ ಯತ್ನಾಳ್ ವಿಚಾರ ತಗೊಂಡ್ರೆ ಒಂದ್ ಕೆಲಸ ಮಾಡ್ಲಿ ಸರ್ಕಾರ. ಸರ್ಕಾರ ಮೊದಲು ಈ ಒಂದು ಆ ನೂರ ನೂರ ಇಪ್ಪತ್ತೈದು ಅಂತಾರೆ, ಎಂಬತ್ತೊಂದು ಅಂತಾರೆ, ನನಗೆ ಕರೆಕ್ಟ್ ಆಗಿ ನಂಬರ್ಸ್ ನನಗೂ ಗೊತ್ತಿಲ್ಲ, ಬಟ್ ಎಂಬತ್ತೊಂದು ಅಂತ ಅನ್ಕೊಂಡ್ರು. ಈ ಎಂಬತ್ತೊಂದು ಫ್ಯಾಕ್ಟರಿಗಳನ್ನ ಸರ್ಕಾರ ಆಡಿಟ್ ಮಾಡಿಸ್ಬೇಕು. ಏನ್ ಆಡಿಟ್ ಅಂತಂದ್ರೆ, ಇವ್ರು ಹೇಳ್ತಾ ಇರೋದು ಲಾಸು ಅನ್ನೋದು ನಿಜವಾಗ್ಲೂ ಲಾಸ ಅಥವಾ ಈ ಫ್ಯಾಕ್ಟರಿಗಳನ್ನ ಬಳ್ಕೊಂಡು ಸಾವಿರಾರು ಕೋಟಿ ಮಾಡಿ ಇವ್ರು ಅದನ್ನ, ಆಮೇಲೆ ನನ್ಗೆ ಯಾರೋ ಹೇಳಿದ್ರು ಸರ್ ಬ್ಲ್ಯಾಕು ವೈಟು ಎಲ್ಲ ಆಗುತ್ತೆ ಇಲ್ಲಿ ಫ್ಯಾಕ್ಟರಿಗಳಲ್ಲಿ ದೊಡ್ಡ ದೊಡ್ಡವ್ರು ಸೇರ್ಕೊಂಡು. ಮೊದಲು ರಾಜ್ಯ ಸರ್ಕಾರ ಈ ಎಂಬತ್ತೊಂದು ಶುಗರ್ ಫ್ಯಾಕ್ಟರಿಗಳನ್ನ ಆಡಿಟ್ ಮಾಡ್ಬೇಕು. ಯಾಕಂದ್ರೆ ಯತ್ನಾಳ್ ಹೇಳ್ತಾ ಇದ್ದಾನೆ ಸಾವಿರದ ಮೂರ್ ಸಾವಿರದ ಐನೂರು ರೈತರು ಕೊಟ್ರೆ ಸಾವಿರದ ನಾನ್ನೂರು ರೂಪಾಯಿ ಲಾಸ್ ಆಗುತ್ತೆ ಅಂತಂದ್ರೆ, ಅಂದ್ರೆ ಆ ಫ್ಯಾಕ್ಟರಿಗಳನ್ನ ಆಡಿಟ್ ಮಾಡಬೇಕು, ತುಂಬಾ ಇಂಪಾರ್ಟೆಂಟು. ಯಾಕೆ ಹೇಳ್ತಂತಂದ್ರೆ ಇವ್ರುಗಳು ಹೇಳ್ತಾ ಇರೋದು ನಿಜನಾ ಸುಳ್ಳ ಅಂತ. ನೈಂಟಿ ನೈನ್ ಪರ್ಸೆಂಟ್ ಯತ್ನಾಳ್ ಹೇಳ್ತಾ ಇರೋದು ಸುಳ್ಳು. ಆಮೇಲೆ ಮಾಧ್ಯಮಕ್ಕೆ ಹೇಳ್ತಾನೆ ಯತ್ನಾಳು, ಆಯ್ತು ಗುರು ಯತ್ನಾಳ್ ಒಂದ್ ಕೆಲ್ಸ ಮಾಡು, ಈಗ ಲಾಸ್ ಆಗುತ್ತೆ ಅಲ್ವಾ, ಲಾಸ್ ಆಗುತ್ತೆ ಅಲ್ವಾ, ಒಂದ್ ಕೆಲ್ಸ ಮಾಡೋಣ, ಈ ಫ್ಯಾಕ್ಟ್ರಿಗಳನ್ನ ಮೊದಲು ಆಡಿಟ್ ಮಾಡ್ಸೋಣ. ನಿಜವಾಗ್ಲೂ ಲಾಸ್ ಅಂತಂದ್ರೆ ಒಬ್ಬೊಬ್ಬ ರಾಜಕಾರಣಿ ಎರಡೆರಡು ಮೂರ್ ಮೂರು ಮಾಡ್ಕೊಳವ್ರೆ. If I am not wrong, Lakshmi Hebbalkar ಅವ್ರದ್ದು ಎರಡೋ ಮೂರೋ ಇದೆ, ಸತೀಶ್ ಜಾರಕಿಹೊಳಿ ಎರಡೋ ಮೂರೋ ಇದೆ. ಒಬ್ಬೊಬ್ಬ ರಾಜಕಾರಣಿ, ಒಬ್ಬೊಬ್ಬ ಎಂ ಎಲ್ ಎ, ಒಬ್ಬೊಬ್ಬ ಮಿನಿಸ್ಟ್ರು, ಒಬ್ಬೊಬ್ಬ ಬಿಜೆಪಿ ಅವರು, ಒಬ್ಬೊಬ್ಬ ಕಾಂಗ್ರೆಸ್ ಅವರು, ಒಬ್ಬೊಬ್ಬ ಜೆ ಡಿ ಎಸ್ ಅವರು ಎಲ್ಲ ಸೇರಿ ಎರಡೋ ಮೂರೋ ಮಾಡ್ಕೊಂಡಿದ್ದಾರೆ. ಲಾಸ್ ಆಗಂಗಿದ್ರೆ ಶುಗರ್ ಫ್ಯಾಕ್ಟ್ರಿನ ಹೆಂಗ್ ನಡೆಸ್ತಾ ಇದ್ದೀರಾ?
ಈಗ ಒಂದ್ ಕೆಲಸ ಮಾಡೋಣ. ಈಗ ಯತ್ನಾಳ್ ಹೇಳ್ತಾನೆ ಸಾವಿರದ ನಾನ್ನೂರು ರೂಪಾಯಿ ಲಾಸ್ ಆಗುತ್ತೆ ಅಂತ. ಆಮೇಲೆ ಎಲ್ಲಾ ಶುಗರ್ ಫ್ಯಾಕ್ಟರಿ ಓನರ್ ಹೇಳ್ತಾರೆ loss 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 loss. ಇದು ಸ್ಲೋಗನ್ನ ಅಥವಾ ಬಿಡ್ತಾರೋ ಅಂತ ರೈಲ? ಇದನ್ನ ಪತ್ತೆ ಮಾಡಬೇಕು ಅಂದ್ರೆ ರಾಜ್ಯ ಸರ್ಕಾರ ರಾಜ್ಯ ಸರ್ಕಾರ ಈ ಶುಗರ್ ಫ್ಯಾಕ್ಟರಿಗಳನ್ನ ಆಡಿಟ್ ಮಾಡಬೇಕು. ಆಡಿಟ್ ಅಂತಂದ್ರೆ ಲೆಕ್ಕಾಚಾರ, ಲೆಕ್ಕ ಶೋಧನೆ ಮಾಡಬೇಕು. ಇವರುಗಳು ನಿಜವಾಗ್ಲೂ ನಿಜವಾಗ್ಲೂ ಸಾವಿರಾರು ಕೋಟಿ ದುಡ್ಡು ಮಾಡ್ತಾ ಇದಾರ. ಒಬ್ಬೊಬ್ಬ ಒಬ್ಬೊಬ್ಬ I think good morning good morning ಒಬ್ಬೊಬ್ಬ ಶುಗರ್ ಫ್ಯಾಕ್ಟರಿ ಓನರ್ಗಳು ಎರಡೆರಡು ಮೂರ್ ಮೂರು ಹೆಲಿಕಾಪ್ಟರ್ಗಳು ಮಾಡ್ಕೊಂಡವ್ರೆ. ಬೆಳಗಾಮಲ್ ಮನೆ, ಹುಕ್ಕೇರಿಲ್ ಮನೆ, ಬೆಂಗಳೂರಲ್ಲಿ ಮನೆ, ಡಾಲರ್ಸ್ ಕಲ್ಲಿಲ್ ಮನೆ. ಅಲ್ಲ ಗುರು, ಲಾಸ್ ಆದ್ಮೇಲೆ ಈ ಮನೆಗಳು, ಸಾವಿರಾರು ಕೋಟಿ ಆಸ್ತಿಗಳು, ನಿಮ್ಮ ಹತ್ರ ಬಿ ಎಂ ಡಬ್ಲ್ಯೂ ಕಾರುಗಳು, ಹೆಲಿಕಾಪ್ಟರ್ಗಳು, ಪ್ರೈವೇಟ್ ಜೆಟ್ಟುಗಳು ಎಲ್ಲಿಂದ ಬರ್ತಾ ಐತೆ? ಶಾಮನೂರ್ ಶಿವಶಂಕರಪ್ಪ ಓಡಾಡೋದು, ಬಿ ಎಂ ಏನೋ ಬಿ ಎಂ ಬೆಂಜ್ ಅಲ್ಲಿ ಓಡಾಡೋದು. ನಮ್ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಫ್ಯಾಕ್ಟರಿ ಓನರ್ಗಳು ಲಾಸು ಅನ್ಕೊಂಡು ಹೆಲಿಕಾಪ್ಟರ್ ತಗೊಂಡಿದ್ದೀರಾ? ಯಾರು ಅಲ್ಲ, ಸತೀಶ್ ಜಾರಕಿಹೊಳಿ, ಬೆಳಗಾವಿನ ಸಾವ್ಕಾರ, ಕಾಂಗ್ರೆಸ್ಸಿನ ಮಿನಿಸ್ಟರ್, ಮೊನ್ನೆ ಹೊಸ ಹೆಲಿಕಾಪ್ಟರ್ ತಗೊಂಡ್ರು. ಲಾಸ್ ಅಂದ್ಮೇಲೆ ಹೆಲಿಕಾಪ್ಟರ್ ತಗೊಳಕ್ಕೆ ದುಡ್ಡೆಲ್ಲಿಂದ ಬರ್ತಾ ಇದೆ? ಫ್ಯಾಕ್ಟರಿ ಓನರ್ಗಳು ಸುಳ್ಳು ಹೇಳ್ಕೊಂಡು, ಫ್ಯಾಕ್ಟರಿ ಓನರ್ಗಳು ರೈತರಿಗೆ ಮೋಸ ಮಾಡ್ಕೊಂಡು, ಒಂದೊಂದು ಮೋಸ ಆಗಲ್ಲ, ತೂಕದಲ್ಲಿ ಮೋಸ ಆಗತ್ತೆ, ತೂಕದಲ್ಲಿ ಮೋಸ ಆಗತ್ತೆ. ಈ ಶ್ರೀಮಂತ ಶುಗರ್ ಫ್ಯಾಕ್ಟರಿ ಓನರ್ಗಳಲ್ಲಿ ತೂಕ ಮೋಸ ಆಗತ್ತೆ. ತೂಕ ಕೇಳಕ್ಕಾಗಲ್ಲ. ತೂಕ ಕೇಳಕ್ ಹೋದ್ರೆ ಗಲಾಟೆ ಮಾಡಕ್ ಬರ್ತಾರೆ ರೈತರ ಮೇಲೆ. ತೂಕ ಹಾಕೋ ಜಾಗದಲ್ಲಿ ಆ ಆ ತೂಕ ಹಾಕುವಂತ ಮಿಷಿನ್ ಕರೆಕ್ಟ್ ಆಗಿದೆಯಾ ಇಲ್ಲ ಸರ್ಕಾರ ಚೆಕ್ ಮಾಡಬೇಕು. ಅಲ್ಲಿರುವಂತ ಸಾಮಗ್ರಿಗಳಾಗಿರ್ಬೋದು, ತೂಕ ಹಾಕೋ ಮಿಷಿನ್ ಆಗಿರ್ಬೋದು, ತೂಕ ಹಾಕುವಂತ ವಿಚಾರದಲ್ಲಿ. ಆಮೇಲೆ ಫ್ಯಾಕ್ಟ್ರಿಗೆ ಸಿ ಸಿ ಟಿವಿಗಳನ್ನ, ಎಂಬತ್ತೊಂದು ಫ್ಯಾಕ್ಟ್ರಿಗಳಲ್ಲಿ ಎಷ್ಟು ಫ್ಯಾಕ್ಟ್ರಿನಲ್ಲಿ ಸಿ ಸಿ ಟಿವಿ ಇದೆ, ಎಷ್ಟು ಫ್ಯಾಕ್ಟ್ರಿನಲ್ಲಿ ತೂಕ ಮೋಸ ಆಗಲ್ಲ, ತೂಕನೂ ಮೋಸ ಮಾಡ್ತಾರೆ. ಎಷ್ಟೋ ಫ್ಯಾಕ್ಟ್ರಿಗಳಲ್ಲಿ ರೈತರಿಗೆ ಮೂರು ನಾಮ, ತೂಕದಲ್ಲಿ ಮೂರು ನಾಮ ಹಾಕ್ತಾರೆ. ಇದನ್ನ ಸರಿಪಡಿಸೋದು ಹೇಗೆ? ಯತ್ನಾಳ್ ಹೇಳ್ತಾನೆ ಸಾವಿರದ ನಾನ್ನೂರು ರೂಪಾಯಿ ಲಾಸ್ ಆಗುತ್ತಂತೆ. ಲಾಸ್ ಆದ್ರೆ ಒಂದ್ ಕೆಲಸ ಮಾಡು ಯತ್ನಾಳ್, ನಾ ರಾಜ್ಯ ಸರ್ಕಾರ ಕೇಳ್ತೀವಿ, ನಿನ್ನ ಶುಗರ್ ಫ್ಯಾಕ್ಟ್ರಿನ ಟೇಕ್ ಓವರ್ ಮಾಡೋಣ. ಅದಕ್ಕೆ ಮುಂಚೆ ಲೆಕ್ಕ ಪರಿಶೋಧಕರು ಈ ಶುಗರ್ ಫ್ಯಾಕ್ಟ್ರಿಗಳನ್ನ ಪರಿಶೋಧನೆ ಮಾಡಬೇಕು. ಇವ್ರು ಏನೇನ್ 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 ಸಾಲ ಮಾಡಿದ್ದಾರೆ, ಏನೇನು ಲೂಟಿ ಮಾಡಿದ್ದಾರೆ, ಆಮೇಲೆ ಕಬ್ಬು ಬೆಳೆಗಾರರು ಕೊಡೋ ಅಂತ ಕಬ್ಬನ್ನ ಕರೆಕ್ಟ್ ಆಗಿ ತೂಕ ಹಾಕ್ತಾ ಇದಾರ ಅಥವಾ ತೂಕದಲ್ಲೂ ಕೂಡ ಗೋವಿಂದ ಮಾಡ್ತಾವ್ರ, ಎಲ್ಲವನ್ನು ಕೂಡ ಸರ್ಕಾರ ಲೆಕ್ಕಾಚಾರ ಹಾಕಬೇಕು. ಆಮೇಲೆ ಈ ಎಂಬತ್ ನಾನೇನು ನಾನು ರೈತ ಮುಖಂಡರಲ್ಲಿ ಹೇಳೋದಂತಂದ್ರೆ, ರೈತ ಮುಖಂಡರಿಗೆ ಹೇಳೋದಂತಂದ್ರೆ, ರಾಜ್ಯ ಸರ್ಕಾರ ಹೇಳೋದಂದ್ರೆ, ನಮ್ಮನೇಲಿ ಯುಗಾದಿಗೆ ಒಬ್ಬಟ್ಟು ಮಾಡ್ಲಿ, ನ್ಯೂ ಇಯರ್ಗೆ ಸ್ವೀಟ್ಸ್ ಮಾಡ್ಲಿ, ಕೇಕ್ ಮಾಡ್ಲಿ, ಏನೇ ಮಾಡ್ಲಿ, ಈ ಈ ಒಂದು ಕಬ್ಬು ಬೆಳೆಗಾರರು ಬೆಳೆಯುವಂತ ಕಬ್ಬಿನಿಂದ ಬರುವಂತ ಬೆಲ್ಲ ಸಕ್ಕರೆಯಿಂದನೇ ನಮ್ಮನೆಯಲ್ಲಿ ಏನೇ ಸೆಲೆಬ್ರೇಷನ್ ಆಗೋದು. ಬಟ್ ಅದೇ ಅದೇ ಕಬ್ಬು ಬೆಳೆಯುವಂತ ಬೆಳೆಗಾರ ಬೀದಿನ ಕೂತಿದ್ರೆ ಒಬ್ಬ ಫಿಲಂ ಸ್ಟಾರ್ ಹೋಗಿಲ್ಲ, ಒಂದು ಫಿಲಂ ನಟಿ ಹೋಗಿಲ್ಲ, ಒಬ್ಬ ಬಿಜೆಪಿ ಹೋಗಿಲ್ಲ, ಒಬ್ಬ ಕಾಂಗ್ರೆಸ್ ಹೋಗಿಲ್ಲ, ಒಬ್ಬ ಜೆ ಡಿ ಎಸ್ ಹೋಗಿಲ್ಲ, ಯಾರು ಕೂಡ ಹೋಗಿಲ್ಲ. ನಾನು ಹೋಗಿದ್ದೆ ಗ್ರೇಟ್ ಅಂತ ಹೇಳ್ತಾ ಇಲ್ಲ, ನನಗೆ ಅವ್ರ ಕಂಡ್ರೆ ಇಷ್ಟ, ನನಗೆ ಅವ್ರ ಸಮಸ್ಯೆ ನೋಡೋಕ್ಕಾಗಿಲ್ಲ. ನಿನ್ನೆ ನಾನು ಹೋದೆ, ನಾನು ನಿನ್ನೆ ಹೋಗಿ ನಿನ್ನೆ ಹೋದ ಮೇಲೆ ಆ, ಸಿದ್ದರಾಮಯ್ಯನವರ ಸರ್ಕಾರ ಮೂರ್ ಸಾವಿರದ ಮುನ್ನೂರು ರೂಪಾಯಿ ಫಿಕ್ಸ್ ಮಾಡಿದ್ದಾರೆ. ಒಂದು ಶುಗರ್ ಫ್ಯಾಕ್ಟರಿಯಿಂದ ಅರವತ್ತೊಂದು ಪ್ರಾಡಕ್ಟ್ ಅಲ್ಲ, ಆ ವ- ಹತ್ತಕ್ಕೂ ಹೆಚ್ಚು ಪ್ರಾಡಕ್ಟ್ಸ್, ಐವತ್ತಕ್ಕೂ ಹೆಚ್ಚು ಬೈ ಪ್ರಾಡಕ್ಟ್ಸ್ ಬರ್ತದೆ. ಸ್ಯಾನಿಟೈಸರ್ ಮಾಡ್ತಾರೆ, ಎಥನಾಲ್ ಮಾಡ್ತಾರೆ, ಆ ಹುಡ್ಕೊಲ್ಲ ಡಿಸ್ಟಿಲರೀಸ್ಗೆ ಬಿಯರ್ ಬಿಯರ್ ಮತ್ತೆ ಎಣ್ಣೆ ಫ್ಯಾಕ್ಟರಿಗಳಿಗೆ ರಾ ಮೆಟೀರಿಯಲ್ ಹೋಗುತ್ತೆ. ಬೆಲ್ಲ ಮಾಡ್ತಾರೆ, ಶುಗರ್ ಮಾಡ್ತಾರೆ, ರಾ ಶುಗರ್ ಮಾಡ್ತಾರೆ, ಕ್ರಿಸ್ಟಲ್ ಶುಗರ್ ಮಾಡ್ತಾರೆ, ಕ್ರಿಸ್ಟಲ್ ಸಿರಪ್ ಮಾಡ್ತಾರೆ, ಮೊಲಾಸಿಸ್ ಬರುತ್ತೆ, ಡಿಸ್ಟಿಲರೀಸ್ ಕೊಡ್ತಾರೆ. ಒಂದು ಶುಗರ್ ಫ್ಯಾಕ್ಟರಿಯಿಂದ ಕಡಿಮೆ ಅಂದ್ರು ಅರವತ್ತೊಂದು ಪ್ರಾಡಕ್ಟ್ ಮತ್ತೆ ಬೈ ಪ್ರಾಡಕ್ಟ್ಸ್ ಲಿಬರೇಟ್ ಆಗುತ್ತೆ. ಅದರಲ್ಲಿ ಕೋಟ್ಯಾಂತರ ರೂಪಾಯಿ ಇವರು ಹಣ ಮಾಡ್ತಾರೆ. ಯಾವುದೇ ಶುಗರ್ ಫ್ಯಾಕ್ಟರಿ ಇಲ್ಲಿವರೆಗೂ ಕೂಡ ರಾಜ್ಯ ಸರ್ಕಾರ ಕರೆಕ್ಟ್ ಆಗಿ ಆಡಿಟ್ ಮಾಡಿಸಿಲ್ಲ. ಮೊದಲು ಈ ಶುಗರ್ ಫ್ಯಾಕ್ಟರಿಗಳನ್ನ ಆಡಿಟ್ ಮಾಡಬೇಕು. ಯತ್ನಾಳ್ ಹೇಳ್ತಾ ಇದ್ದ, ರೈತರಿಗೆ ನಾನು ಕೊಟ್ಬಿಡ್ತೀನಿ, ಕೊಡೋ ಗುರು, ಬಾಯಲ್ಲಿ ಹೇಳೋದಲ್ಲ, ಕೊಡು. ನಾನು ರೈತರ ಕೈಯಲ್ಲಿ ಅದನ್ನ ನಿನ್ನ ನಿನ್ನಂತ ಫ್ಯಾಕ್ಟರಿ ಎಲ್ಲಾ ಫ್ಯಾಕ್ಟರಿನೂ ಕೊಡಿ, ಕೊಡಬೇಕು. ಯಾಕೆ ಅಂತಂದ್ರೆ ಇಷ್ಟ ದಿನ ಮಜಾ ಮಾಡಿದ್ ಸಾಕು. ರೈತರು ಅಲ್ಲ ಅಲ್ಲ, ರೈತರ ಜೊತೆ ಉತ್ತೀರಾ, ಬಿತ್ತೀರಾ, ನೀರ್ ಕಟ್ತೀರಾ, ಔಷಧಿ ಹೊಡಿತೀರಾ, ಅದನ್ನ ಕಾವಲ್ ಕಾಯ್ತೀರಾ, ಅದನ್ನ ಕಟಾವು ಮಾಡಿ ತಗೊಂಬಂದು ಶುಗರ್ ಫ್ಯಾಕ್ಟರಿ ಎಂತದು ಇಲ್ಲ. ಆವತ್ತು ಬ್ರಿಟಿಷರು, ಇವತ್ತು ಬ್ರಷರು. ಈ ಮಟ್ಟಕ್ಕೆ ರೈತರನ್ನ ಸಾಯಿಸುವಂತ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದಾರೆ. ನಿನ್ನೆ ಸರ್ಕಾರ ಎಚ್ಚೆತ್ತುಕೊಂಡು ಆರ್ ಸಾವಿರದ ಮುನ್ನೂರು ರೂಪಾಯಿ ಕೊಟ್ಟಿದೆ. ಬಟ್ ಪ್ರತಿ ವರ್ಷ ರೈತರು ಆ, ತಾವು ಬೆಳೆಯುವಂತ ಬೆಳೆಗೆ ಭಿಕ್ಷೆ ಬೇಡಬೇಕಾ? ಆಮೇಲೆ ಆ, ಬ- ಬ- ಬಡ ರೈತ ಒಬ್ಬ, ನಾನು ಹೇಳ್ತೀನಲ್ಲ, ನನ್ನಂತನೇನ ಸಿ ಎಂ ಆದ್ರೆ ಖಂಡಿತ ಹೇಳ್ತೀನಿ, ಸತೀಶ್ ಜಾರಕಿಹೊಳಿ ಹೆಲಿಕಾಪ್ಟರ್ ಅಲ್ಲಿ ಹೋಗೋದಲ್ಲ, ಒಬ್ಬ ರೈತ ಬಿ ಎಂ ಡಬ್ಲ್ಯೂ ಕಾರಲ್ಲಿ ವಿಧಾನಸೌಧಕ್ಕೆ ಬರಬೇಕು. ಅಂತ ಒಂದು ಸುವರ್ಣ ಕರ್ನಾಟಕವನ್ನ ನಾವು ಸೃಷ್ಟಿ ಮಾಡಬೇಕಾಗಿದೆ. ಅನ್ನದಾತ ನೇಣಕ್ಕೆ ಶರಣಾಗ್ತಾನೆ ಹೊರತು ಅವನು ಗೌರ್ಮೆಂಟ್ ಬಸ್ಸು ಒಂದು ಸೈಕಲ್ ಬಿಟ್ರೆ, ನಾನು ನಿನ್ನೆ ನೋಡಿದ್ರೆ ಎಷ್ಟೋ ಜ ಎಷ್ಟೋ ರೈತರು ಬಡವರಿದ್ರು, ಮೈ ಮೇಲೆ ಕುರ್ತಾ ಅರ್ಧೋಗಿತ್ತು, ಆ ಹೆಸರಿಗೆ ಪಾಪ ಇದೊಂದು ರೈ- ಇದೊಂದು ಹಸಿರು ಶಾಲು ಹಾಕೊಂಡು ಪಾಪ ನಿನ್ನೆ ಅವರುಗಳು ನಿನ್ನೆ ಹೋರಾಟಗಳನ್ನ ಮಾಡ್ತಾ ಇದ್ರು. ಸರ್ಕಾರ ಅವ್ರಿಗೆ ಮೋಸ ಮಾಡಬಾರ್ದು. ಶುಗರ್ ಫ್ಯಾಕ್ಟರಿ ಓನರ್ಗಳನ್ನ ಉಳ್ಸಕ್ಕೋಸ್ಕರ, ಶುಗರ್ ಫ್ಯಾಕ್ಟರಿ ಓನರ್ಗಳ ಆಸ್ತಿಯನ್ನ ಬೆಳೆಸಕ್ಕೋಸ್ಕರ ರೈತರಿಗೆ ಮೋಸ ಮಾಡೋದು ಎಷ್ಟು ಮಟ್ಟಿಗೆ ಸರಿ ಅಂತ ಈ ಮೂಲಕ ಹೇಳ್ತಾ, ಯತ್ನಾಳ್ ಯತ್ನಾಳ್ ನಿನ್ ಫ್ಯಾಕ್ಟರಿ ಲಾಸ್ ಆಗ್ತಾ ಇದ್ರೆ ಸರ್ಕಾರ ಟೇಕ್ ಓವರ್ ಮಾಡಕ್ಕೆ ಖಂಡಿತವಾಗಿ ಹೇಳ್ತೀನಿ. ನಮ್ಮಂತವ್ರು ಏನಾದ್ರೂ ಈ ಕು- ಮುಖ್ಯಮಂತ್ರಿ ಕುರ್ಚಿನಲ್ಲಿ ಕೂತ್ಕೊಂಡು ನಾವೇನಾದ್ರೂ ಸರ್ಕಾರ ನಡೆಸಿದ್ರೆ ಈ ಶುಗರ್ ಫ್ಯಾಕ್ಟರಿಗಳನ್ನ ಸರ್ಕಾರ ಟೇಕ್ ಓವರ್ ಮಾಡಿ we will ಇವ್ರಿಗೆ ಯಾರಿಗೆ ರೈತರ ಜೊತೆ ಒಂದು ಒಪ್ಪಂದ ಮಾಡ್ಕೊಂಡು ರೈತರಿಗೆ ಲಾಭ ಆಗಬೇಕು, ರೈತರು ಕಾರಲ್ಲಿ ಓಡಾಡ್ಬೇಕು, ರೈತರು ಜೇಬಲ್ ಕಾಸಿರ್ಬೇಕು, ರೈತರ ಬ್ಯಾಂಕ್ ಅಲ್ಲಿ ಕಾಸಿರ್ಬೇಕು. ಯಾರೋ ಸು- ಏನೋ ಸತೀಶ್ ಜಾರಕಿಹೊಳಿ, ಯಾರೋ ಈಶ್ವರ್ ಖಂಡ್ರೆ, ಯಾರೋ ಲಕ್ಷ್ಮೀ ಹೆಬ್ಬಾಳ್ಕರ್, ಯಾರೋ ಶಿವಾನಂದ ಪಾಟೀಲು, ಇಂಥವ್ರಲ್ರಿ ಇಟ್ಕೊಳೋದು, ರೈತರ ಜೇಬಲ್ ಕಾಸಿರ್ಬೇಕು. ನಿನ್ನೆ ಲಾಠಿ ಚಾರ್ಜ್ ಮಾಡಿದಾರೆ, ನಿನ್ನೆ ಶುಗರ್ ಫ್ಯಾಕ್ಟರಿ ಓನರ್ಗಳು ಕೊಡಲ್ಲ ಅಂತ ಎದ್ದೋಗಿದ್ದಾರೆ. ಆಮೇಲೆ ನಿನ್ನೆ loss loss loss, boss C M boss, Siddaramaiah boss, loss ಅನ್ನೋ ಈ ಶುಗರ್ ಫ್ಯಾಕ್ಟರಿಗಳನ್ನ ತಾವು ದಯಮಾಡಿ ಲೆಕ್ಕ ಪರಿಶೋಧಕರನ್ನ ಕಳಿಸಿ ಈ ಒಂದು ಶುಗರ್ ಫ್ಯಾಕ್ಟರಿಗಳನ್ನ ಆಡಿಟ್ ಮಾಡಿಸಿ. ಇವರು ಶುಗರ್ ಫ್ಯಾಕ್ಟರಿ ಓನರ್ಗಳು ಸುಳ್ಳು ಹೇಳ್ತಾ ಇದ್ದಾರೆ, ಇದರಲ್ಲಿ ಕೋಟ್ಯಾಂತರ ರೂಪಾಯಿ ಹಣ ಆಗುತ್ತೆ. ಆಮೇಲೆ ಆ ಆ ಆ ಒಂದು ಕಬ್ಬನ್ ತಗೊಂಡಾಗ ಹಾಕ್ತಾರಲ್ಲ, ಆ ತೂಕದಲ್ಲಿ ಮೋಸ ಮಾಡ್ತಾರೆ. ಆಮೇಲೆ ಆ ಶುಗರ್ ಫ್ಯಾಕ್ಟರಿಯಿಂದ ಆ ಶುಗರ್ ಫ್ಯಾಕ್ಟರಿನಲ್ಲಿ ಎಲ್ಲೂ ಕೂಡ ಸಿ ಸಿ ಟಿವಿಗಳಿಲ್ಲ, ಪಾರದರ್ಶಕತೆ ಇಲ್ಲ. ಇವರ ಫಂಡ್ಗಳು ಸಾಲ ತಗೊಂಡವ್ರ ಅಥವಾ ಅದನ್ನೇ ಮುಣಗ್ಸಾಕವ್ರ? ಆ ಶುಗರ್ ಫ್ಯಾಕ್ಟರಿಗಳಿಂದ ಇವ್ರು ಮಾಡ್ತಾರಂತ ಲಾಭ ಏನು, ಏನೇನ್ ಪ್ರಾಡಕ್ಟ್ಸ್ ಮಾಡ್ತಾ ಇದ್ದಾರೆ, ಯಾವ್ದ್ರ ಬಗ್ಗೆನೂ ಕೂಡ ಒಂದು ಲೆಕ್ಕಾಚಾರ ಇಲ್ಲ. ಆ ನಿನ್ನೆ ನನ್ನ ಕೈಲಾದಂತ ಸಪೋರ್ಟ್ ಅನ್ನ ನಾನು ಬೆಳಗಾಂಗೆ ಬಂದು ರೈತರಿಗೆ ಮಾಡಿದ್ದೀನಿ ಅಂತ ಈ ಮೂಲಕ ತಿಳಿಸುತ್ತಾ, ನಿನ್ನೆ ಪೂರ್ತಿ ದಿವಸ ಆ ಅಲ್ಲಿಗೆ ನಾಲ್ಕು ಗಂಟೆ ಬರೋದಕ್ಕೆ ಆಯ್ತು. ರೈತರನ್ನೆಲ್ಲ ಮಾತಾಡ್ಸ್ಕೊಂಡು ರಾತ್ರಿ ಹತ್ತು ಗಂಟೆಗೆ ಹತ್ತುವರೆಗೆ ಬಿಟ್ಟಿದ್ದು. ನಾವು ಬೆಳಗ್ಗೆ ಆರು ಗಂಟೆಗೆ ಮನೆಗೆ ಬಂದು ಸೇರಿದ್ದೇವೆ. ನಾನು ನಿಮ್ಮನ್ನೆಲ್ಲ ನೋಡಿ ಸಂತೋಷ ಆಯ್ತು. ಬಟ್ ಅಲ್ಲಿ ಬೀದಿಲಿ ಕೂತ್ಕೊಂಡು ನೋಡಿದಾಗ ತುಂಬಾ ಬೇಜಾರು ಆಯ್ತು. ಸರ್ಕಾರ ಎಚ್ಚೆತ್ಕೊಳ್ಬೇಕು. ಶುಗರ್ ಫ್ಯಾಕ್ಟರಿ ಓನರ್ಗಳಾದಂತ ಸತೀಶ್ ಜಾರಕಿಹೊಳಿ ಹೆಲಿಕಾಪ್ಟರ್ ತಗೊಂತವ್ರೆ. ಕನಿಷ್ಠ ನಮ್ಮ ರೈತರು ಅವರ ಜೀವವನ್ನ ನೇಣಾಕೊಂಡಿರ ಜೀವಂತವಾಗಿರ್ಲಿ ಸಿದ್ದರಾಮಯ್ಯನವರೇ ಅಂತ ಹೇಳುತ್ತಾ, ನಮ್ಮ ಮನೆಗಳಲ್ಲಿ ಏಳು ಕೋಟಿ ಕನ್ನಡಿಗರ ಮನೆಯಲ್ಲಿ ಒಬ್ಬಟ್ಟು, ಸ್ವೀಟು, ಪಾಯಸ, ಕಡುಬು ಅಥವಾ ಹೊಸ ವರ್ಷಕ್ಕೆ ಏನಾದ್ರೂ ಸ್ವೀಟ್ ಮಾಡಿದ್ರೆ ಅದಕ್ಕೆ ನಮ್ಮ ಅದಕ್ಕೆ ನೇರ ಕಾರಣ ನಮ್ಮ ಕಬ್ಬು ಬೆಳೆಯುವಂತ ರೈತ ಬೆಳೆಗಾರರು. ನಾವು ಆ ನಾವು ಸ್ವೀಟ್ ತಿಂದು ನಾವು ಸಂಭ್ರಮಿಸ್ಬೇಕಾದ್ರೆ ಅವರು ಬೀದಿನಲ್ಲಿ ಕೂತ್ಕೊಂಡು ಅಯ್ಯೋ ನಾವು ಬೆಳೆದಿರೋ ಬೆಳೆಗೆ ಒಂದು ನ್ಯಾಯಯುತವಾದ ಬೆಲೆ ಅಂತ ಕೇಳುವಂತ ಪರಿಸ್ಥಿತಿ ನಮ್ಮ ರೈತರಿಗೆ ಬರಬಾರ್ದಾಗಿತ್ತು. ಈ ಪರಿಸ್ಥಿತಿನ ರಾಜ್ಯ ಸರ್ಕಾರ, ವಿರೋಧ ಪಕ್ಷ ನಾಚಿಕೆ ಆಗಲ್ವಾ ವಿರೋಧ ಪಕ್ಷಕ್ಕೆ? ಅಲ್ರೋ, ಯಾರಾದ್ರೂ ಹಿಂದೂ ಮುಸ್ಲಿಂ ಗುದ್ದಾಡಿದ್ರೆ ಬೀದಿಗೆ ಬಂದು ಕೂತ್ಕೊಂತೀರಾ? ಆ ರೈತರು ಬಂದ್ ಬೀದಿಗೆ ಕೂಟವ್ರೆ. ಅಶೋಕ ಅಶೋಕ ವಿರೋಧ ಪಕ್ಷದ ನಾಯಕ ಬದುಕಿದ್ಯಾ ಗುರು? ಏನ್ ಪ್ರಯೋಜನ? ಜೀವ ಬದುಕಿರ್ತದೆ, ಏನ್ ಪ್ರಯೋಜನ ಬಂತು? ಆ ರೈತರಂಗ್ ಬಡ್ಕೊಂಡ್ ಸಾಯ್ತಾರೆ. ಓಟಿ ರವಿ ಎಲ್ಲಿದ್ಯೋ, ಪ್ರತಾಪ್ ಸಿಂಹ ಎಲ್ಲಿದ್ಯೋ, ನೀವ್ ಯಾರು ಬರಲ್ಲ ಕಣೋ. ಯಾರಾದ್ರೂ ಸಾಬ್ರು ಮತ್ತೆ ಹಿಂದೂಗಳು ಕಿತ್ತಾಡಿದ್ರೆ, ಯಾವ್ದನ ಹೆಣ ಬಿದ್ರೆ ಖಾವ್ ಖಾವ್. ಆಮೇಲೆ Shobha Karandlaje Bengaluru north M P ಎಲ್ಲಿದ್ಯಮ್ಮ? ನೀವ್ ಯಾರು ಮಾತಾಡಲ್ಲ. ಕಾಂಗ್ರೆಸ್ ಅವರು ಹಂಗೆ ಆಗ್ಬಿಟ್ಟವ್ರೆ. ಜೆ ಡಿ ಎಸ್ ಅವರು ಅಂತೂ ಈ ಈ ಈ ಶಾಲು ಒಂದ್ ಹಾಕೊಂಡು ಆ ಹೆಣ್ಣುಮಗಳಿಗೆ ಆ ಓಟ್ ಕೇಳೋದೊಂದೇ. ಮೂರೂ ಪಕ್ಷಗಳು ರೈತರ ಪಾಲಿಗೆ ಸತ್ತೋಗ್ಬಿಟ್ಟಿದೆ. ಆ ಸಮಾಜ ಕೂಡ ನಿಂತ್ಕೊಂಡು ನೋಡ್ತಾ ಇದೆ. ಬಟ್ ಆದರೆ ನನ್ನ ಕೈಲಾಗಿದ ನನ್ನ ಕೈಲಾದಂತ ಒಂದು ಸಣ್ಣ ಅವ್ರನ್ನ ಹೋಗಿ ಅವ್ ನನ್ನ ಕೈಲಿ ಏನ್ ಮಾಡಕ್ಕಾಯ್ತೋ ಬಿಡ್ತಾ ಅವ್ರ ಜೊತೆ ನಿಂತ್ಕೊಂಡು ಅವ್ರಿಗೊಂದು ಧ್ವನಿಯಾಗಿ ನಾನು ಅವ್ರ ಜೊತೆ ನಿಂತ್ಕೊಂಡು ಎಸ್ ನಾನು ನಿಮ್ ಜೊತೆ ಇದ್ದೀನಿ ಅಂತೇಳಿ ನಾನು ಅಲ್ಲಿಂದ ಬಂದೆ. ಬಟ್ ಈ ಒಂದು ರೈ ರೈತರ ಈ ಕಬ್ಬು ಬೆಳೆಗಾರರ ಹೋರಾಟ ಏನಿದೆ ಅಥವಾ ಇವರ ಸಮಸ್ಯೆಗಳೇನಿದೆ, ಇದು ಒಂದು ಶಾಟ್ಗೆ ಮುಗಿಯುವಂತ ಸಮಸ್ಯೆ ಅಲ್ಲ ಅಂತ ನನಗನ್ನಿಸ್ತಾ ಇದೆ. ಯಾಕೆ ಅಂತಂದ್ರೆ ಇದು ಶುಗರ್ ಫ್ಯಾಕ್ಟರಿ ಓನರ್ಗಳ ಸಿಂಡಿಕೇಟ್ ಮತ್ತೆ ಮಾಫಿಯಾ ಈ ಒಂದು ರೈತರನ್ನ ತುಳಿತಾ ಇದ್ದಾರೆ. ರೈತರು ಬೆಳೀತಾರಂತ ಬೆಳೆ ಬೆಳೆ ಬರೀ ಸಾಲಕ್ಕೆ ಅದಕ್ಕೆ ವಜಾ ಆಗ್ತಾ ಇದೆ ಹೊರತು ಅವರ ಬದುಕಿಗೆ ಏನು ಕೊಡ್ತಾ ಇಲ್ಲ. ಇಲ್ಲಿ ಉದ್ಧಾರ ಆಗ್ತಾ ಇರೋದು ಬರೀ ಫ್ಯಾಕ್ಟರಿ ಓನರ್ಗಳು. ಈ ಫ್ಯಾಕ್ಟರಿ ಓನರ್ಗಳೆಲ್ಲ ಎಂ ಎಲ್ ಎಗಳು, ಎಂ ಪಿಗಳು, opposition leader, Congress leader, Congress M L A, BJP M L A, J D S M L A, J D S M P ಇಂಥವರೇ ಇದ್ದಾರೆ. ಆಮೇಲೆ ಹೇಳೋದೇನು ಅಂತಂದ್ರೆ ನಮ್ಗೆ ಲಾಸ್ ಆಗುತ್ತೆ, ಲಾಸ್ ಆಗುತ್ತೆ ಅಂದ್ರೆ ಫ್ಯಾಕ್ಟರಿ ನಡೆಸಬೇಡಿ ಗುರು, ನಾವು ಸರ್ಕಾರ ಕೇಳಿ ನಿಮ್ಮ ಫ್ಯಾಕ್ಟರಿಗಳನ್ನ ಟೇಕ್ ಓವರ್ ಮಾಡಕ್ಕೆ ವ್ಯವಸ್ಥೆ ಮಾಡೋಣ. ಅಕಸ್ಮಾತ್ ಸಿದ್ದರಾಮಯ್ಯ ಸರ್ಕಾರ ಮಾಡಿಲ್ಲ ಅಂತಂದ್ರೆ the day I become C M, ಈ ಫ್ಯಾಕ್ಟರಿಗಳ ಸಾಹುಕಾರರು ಇದಾರಲ್ಲ, ಓಕೆ, ಈ ಫ್ಯಾಕ್ಟರಿಗಳನ್ನ ಸರ್ಕಾರ ಟೇಕ್ ಓವರ್ ಮಾಡುತ್ತೆ. ಅಂಡ್ ವಿತ್ ಕನ್ಸಲ್ಟೇಷನ್ ಆಫ್ ರೈತರು ಈ ಫ್ಯಾಕ್ಟರಿಗಳು ರೈತರ ಜೊತೆನಲ್ಲಿ ನಿಂತ್ಕೊಂಡು ಸರ್ಕಾರ ನಡೆಸುತ್ತೆ. The day is not far. ಸುವರ್ಣ ಕರ್ನಾಟಕದ ಯುಗವನ್ನ ನೋಡ್ಬೇಕಾದಂತ ಸಮಯ. ಯಾವನೋ ಶುಗರ್ ಫ್ಯಾಕ್ಟರಿ ಓನನೋ ಹೆಲಿಕಾಪ್ಟರ್ ಹೋಗೋದಲ್ಲ, ನಮ್ಮ ರೈತರು ಒಂದು ಸಣ್ಣ ಕಾರಲ್ಲಾದ್ರೂ ಹೋಗಬೇಕು. ಇವತ್ತಿನ ಪಂಜಾಬ್ ಹರಿಯಾಣದಲ್ಲಿ ರೈತರುಗಳು ಬಿ ಎಂ ಡಬ್ಲ್ಯೂ ಬೆನ್ಸ್ ಕಾರಲ್ಲಿ ಓಡಾಡ್ತಾರೆ. ನಮ್ಮ ಕರ್ನಾಟಕದ ರೈತರು ಯಾರಿಗಿಂತ ಏನು ಕಡಿಮೆ ಇಲ್ಲ, ಬಟ್ ಅವ್ರಿಗೆ ಮೋಸ ಆಗ್ತಾ ಇದೆ. ಮೊದಲನೇದಾಗಿ ಕಬ್ಬು ಬೆಳೆನಲ್ಲಿ ಈ ಒಂದು ಕಬ್ಬು ಶುಗರ್ ಫ್ಯಾಕ್ಟರಿ ಓನರ್ಗಳು ನಮ್ಮ ರೈತರನ್ನ ತುಳಿತಾ ಇದ್ದಾರೆ, ಸಾಲಕ್ಕೆ ಈಡು ಮಾಡ್ತಾ ಇದ್ದಾರೆ. ಅವ್ರು ತಗೊಣ ಹಾಕ್ರೆ ಮಹಾರಾಷ್ಟ್ರದಲ್ಲಿ ತಗೊಣ ಕಬ್ಬು ಹಾಕ್ರೆ ಏನೋ ಕೈಗೆ ಚೆಕ್ ಕೊಡ್ತಾರೆ, ಡಿಡಿ ಕೊಡ್ತಾರೆ. ಇವ್ರು ತಗೊಣ ಕಬ್ಬು ಹಾಕ್ರೆ ಬರೋ ಶಬ ಆಚೆ ಬಾ, ಈ ತರ ಮಾಡ್ಕೊಂಡು ನಮ್ಮ ಕಬ್ಬು ಬೆಳೆಗಾರರನ್ನ, ನಾನು ನನ್ನೆ ನೋಡಿಲ್ಲ, ಬೆಳಗಾಮಿಂದ ನೂರು ಕಿಲೋಮೀಟರ್ ಹೋಗಿದೆ, ಕಿಲೋಮೀಟರ್ ಗಟ್ಟಲೆ ಕಬ್ಬು ಬೆಳಿತಾರೆ. ನಾನು ನಿಜವಾಗ್ಲೂ ಹೇಳ್ತೀನಿ, ನನಗೆ ಆಶ್ಚರ್ಯ ಆಗ್ಬಿಡ್ತು. ಮೊದಲನೇ ಬಾರಿ ಜೀವನದಲ್ಲಿ ಇಷ್ಟು ಕಬ್ಬನ್ನ ನೋಡಿದ್ದು. ಇಡೀ ಬೆಳಗಾಂ ಎಲ್ಲಿಂದ ಎಲ್ಲಿಗೆ ಹೋದ್ರು ಕೂಡ ಆ ಗೋಕಾಕ್ ಏರಿಯಾ ಅಂತೂ ಬರೀ ಕಬ್ಬು, ಕಿಲೋ ನೂರಾರು ಕಿಲೋಮೀಟರ್ ಕಬ್ಬು ಬೆಳೆದು ನಿಂತಿದೆ. ಇಂಥ ಬೆಳೆಯನ್ನ ಬೆಳೆಯುವ ರೈತರು ನಿಜವಾಗ್ಲೂ ಧನ್ಯ, ನಿಜವಾಗ್ಲೂ ನಾವೆಲ್ಲ ಪುಣ್ಯವಂತರು, ಅಟ್ಲೀಸ್ಟ್ ಇದನ್ನೆಲ್ಲ ನೋಡ್ತಾ ಇದ್ದೀವಿ. ಬಟ್ ಆದ್ರೆ ಸರ್ಕಾರ ಬರೀ ಈ ಎಂಬತ್ತೊಂದು ಶುಗರ್ ಫ್ಯಾಕ್ಟರಿ ಓನರ್ಗಳ ಬೆಂಬಲಕ್ಕೆ ನಿಂತಿದೆ ಹೊರತು ಕೋಟ್ಯಾಂತರ ಲಕ್ಷ ಕೋಟ್ಯಾಂತರ ನಮ್ಮ ಕಬ್ಬು ಬೆಳೆಗಾರರ ರೈತರ ಪರವಾಗಿ ನಿಲ್ಲಿಲ್ಲ ಅನ್ನೋದೇ ಒಂದು ತುಂಬಾ ಬೇಜಾರು. ಅಹಿಂದ ಅಂತ ಹೇಳೋ ಸಿದ್ದರಾಮಯ್ಯ, ಇದೇ ಅಹಿಂದ ಅಹಿಂದವಾದಿಯ ರೈತರು ಬೀದಿಲ್ ಕೂತಿದ್ದಾರೆ, ನಿಮಗೆ ಕರುಣೆನೇ ಬರ್ಲಿಲ್ಲಲ್ಲ ಸಿದ್ದರಾಮಯ್ಯನವರ, ಕೇಳಿ, ನಿಮಗೆ ಗೊತ್ತಿಲ್ದಿರ ವಿಚಾರನ. ಆ ಲಾಸ್ ಆಗುತ್ತೆ ಅಂತ ಹೇಳೋ ಯತ್ನಾಳು, ಲಾಸ್ ಆಗುತ್ತೆ ಅಂತ ಹೇಳೋ ಫ್ಯಾಕ್ಟರಿ ಓನರ್ಗಳು ಉತ್ತರ ಕೊಡ್ಬೇಕಾದೇನು ಅಂತಂದ್ರೆ, ನಿಮ್ಮ ಫ್ಯಾಕ್ಟರಿಗಳು ಆಡಿಟ್ ಆಗಿದ್ಯಾ? ನಿಮ್ಮ ಫ್ಯಾಕ್ಟರಿಗಳ ಆಡಿಟ್ ಪಾರದರ್ಶಕವಾದಾಗಿದ್ಯಾ? ಆಮೇಲೆ ಲೆಕ್ಕ ಪರಿಶೋಧಕರನ್ನ ನಿಮ್ಮ ಫ್ಯಾಕ್ಟರಿಗಳ ಆಡಿಟ್ ಮಾಡಕ್ಕೆ ಯಾಕೆ ಹಾಕಬಾರ್ದು? ಆಮೇಲೆ ನಿಮ್ಮ ಫ್ಯಾಕ್ಟರಿಗಳನ್ನ ನ್ಯಾಷನಲೈಸೇಷನ್ ಮಾಡಿ ರಾಜ್ಯ ಸರ್ಕಾರ ಟೇಕ್ ಓವರ್ ಮಾಡಿ ರೈತರ ಜೊತೆ ಪಾರ್ಟ್ನರ್ಶಿಪ್ ಯಾಕೆ ಬೇರೆ ಬೇರೆ ಜೊತೆ ಪಾರ್ಟ್ನರ್ಶಿಪ್ ಮಾಡ್ಕೊಂತೀರಾ? ರಾಜ್ಯ ಸರ್ಕಾರ ಶುಗರ್ ಫ್ಯಾಕ್ಟರಿಗಳನ್ನ ಟೇಕ್ ಓವರ್ ಮಾಡಿ ರೈತರ ಜೊತೆ ಪಾರ್ಟ್ನರ್ಶಿಪ್ ಮಾಡ್ಕೊಂಡು ಯಾಕೆ ಶುಗರ್ ಫ್ಯಾಕ್ಟರಿಗಳನ್ನ ನಡೆಸಬಾರ್ದು ಅಂತ ಈ ಮೂಲಕ ಹೇಳುತ್ತಾ, the day I become C M ಈ ಪ್ರಾಬ್ಲಮ್ ಅನ್ನ ಸಾಲ್ವ್ ಮಾಡ್ತೀನಿ. ರೈತರ ಹತ್ರ ರೈತರ ಜೇಬಲ್ ಕಾಸಿರ್ಬೇಕು, ರೈತರು ಬಿ ಎಂ ಡಬ್ಲ್ಯೂ ಕಾರಲ್ಲಿ ಓಡಾಡ್ಬೇಕು. ಇದು ನನ್ನೊಂದು ಆಸೆ, ಗೊತ್ತಿಲ್ಲ. ಬಟ್ ನಾನ್ ಸಿ ಎಂ ಆದ್ರೆ ಖಂಡಿತ ಈ ಆಸೆಯನ್ನು ನೆರವೇರಿಸ್ತೀನಿ. ಬೇರೆಯವ್ರು ಸಿ ಎಂ ಆದ್ರೆ ನೀವು ಅವ್ರ ಹತ್ರ ಭಿಕ್ಷೆ ಬೇಡಬೇಕು. ಅದು ನೀವು ಬೆ- ಮಾಡ್ತಾ ಇದ್ದೀರಾ, ಸಕ್ಸಸ್ಫುಲ್ ಆಗಿ ಮಾಡ್ತಾ ಇದ್ದೀರಾ. ಬೇರೆಯವ್ರು ಸಿ ಎಂ ಆದ್ರೆ ಅವ್ರ ಪಕ್ಷದವರು ಹೆಲಿಕಾಪ್ಟರ್ ತಗಂತಾರೆ, ಅವ್ರ ಪಕ್ಷದವರು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಅವ್ರ ಮಕ್ಕಳನ್ನ ಓದಿಸ್ತಾರೆ, ಮದುವೆಗಳು ಮಾಡ್ತಾರೆ, ಈ ಬಿ ಎಂ ಡಬ್ಲ್ಯೂ ಕಾರಲ್ಲಿ ಓಡ್ತಾರೆ. ನೀವು ಮಾತ್ರ ಸಾಲ ಮಾಡ್ಕೊಂಡು ನೇಣಾಕೊಂತೀರಾ ಬೇರೆಯವರಾದ್ರೆ. ನಾನಾದ್ರೆ ಯಾವ ರೀತಿ ಹರಿಯಾಣ ಮತ್ತೆ ಪಂಜಾಬ್ ಅಲ್ಲಿ ರೈತರು ಬಿ ಎಂ ಡಬ್ಲ್ಯೂ ಕಾರಲ್ಲಿ ಓಡಾಡ್ತಾರೋ, ಕೆನಡಾದಲ್ಲಿ ಓಡಾಡ್ತಾರೆ, ಯು ಕೆ ನಲ್ಲಿ ಓಡಾಡ್ತಾರೆ, ಫ್ರಾನ್ಸ್ ಅಲ್ಲಿ ಓಡಾಡ್ತಾರೆ ಬಿ ಎಂ ಡಬ್ಲ್ಯೂ ಕಾರಲ್ಲಿ, ನಮ್ಮ ರೈತರು ಬಿ ಎಂ ಡಬ್ಲ್ಯೂ ಕಾರಲ್ಲಿ ಓಡಾಡಬೇಕು. ಆ ಯೋಗ್ಯತೆ ಅವ್ರಿಗಿದೆ. ಆದರೆ ಈ ಮಾಫಿಯಾಗಳು, ಸಿಂಡಿಕೇಟ್ಗಳು, ಈ ಪೊಲಿಟಿಕಲ್ ಮಾಫಿಯಾಗಳು, ಈ ಶುಗರ್ ಫ್ಯಾಕ್ಟರಿ ಓನರ್ಗಳ ಗುಂಪುಗಳು ನಮ್ಮ ರೈತರ ಜೇಬಿಗೆ ಕತ್ತರಿ ಹಾಕಿ ಅವರನ್ನ ಬಡತನದಲ್ಲಿ ಮಡಗಿದೆ ಅಂತ ಹೇಳುತ್ತಾ, ಆ, ನನ್ನ ಕೈಲಾದಂತ ಸಹಾಯ ನಾನು ಮಾಡಿದ್ದೀನಿ. ಸರ್ಕಾರ ಸ್ವಾವಲಂಬಿಯಾಗಿ ಆ, ರೈತರ ಜೊತೆ ನಿಂತ್ಕೊಬೇಕು, ಶುಗರ್ ಫ್ಯಾಕ್ಟರಿ ಓನರ್ಗಳ ಜೊತೆ ನಿಂತ್ಕೊಳ್ಬಾರ್ದು ಅಂತ ಹೇಳುತ್ತಾ ಈ ಮಾತನ್ನ ಮುಗಿಸ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಧನ್ಯವಾದ. Thanks a lot. Love you all. ಕಣ ಕಣದಲ್ಲೂ ಕನ್ನಡ. Thank you.